ಆತ್ಮೀಯ ಮಿತ್ರರೇ ನಮಸ್ಕಾರ. ನಿಮ್ಗೆಲ್ರಿಗೂ ಛಲೋ ಪುಸ್ತಕಕ್ಕೆ ಪ್ರೀತಿಯ ಸ್ವಾಗತ. ಪ್ರೊಫೆಸರ್ SN Balagangadhar ಅವರು ಮೂಲ ಬರೆದಿರುವಂತ ಮತ್ತು ಅದರ ಕನ್ನಡ ನಿರೂಪಣೆ ಏನ್ ಮಾಡಿರೋ ಪ್ರೊಫೆಸರ್ ರಾಜಾರಾಮ್ ಹೆಗಡೆ ಅವರು ಮಾಡಿರುವಂತ ಬೌದ್ಧಿಕ ದಾಸ್ಯದಲ್ಲಿ ಭಾರತ ಅನ್ನುವಂತ ಈ ಪುಸ್ತಕವನ್ನ ಪರಿಚಯಿಸುವಂತ ಪ್ರಯತ್ನ ಮಾಡ್ತಾ ಇದ್ದೇನೆ. ಪ್ರೊಫೆಸರ್ ಬಾಲಗಂಗಾಧರ್ ಅವರು ಮೂಲತಃ ಬೆಂಗಳೂರಿನವರೇ ಆದರೂ ಅವರು ಬೆಲ್ಜಿಯಂ ದೇಶದ ಘೆಂಟ್ ಯೂನಿವರ್ಸಿಟಿಯಲ್ಲಿ ತಮ್ಮ ಅಧ್ಯಯನವನ್ನು ಮಾಡಿದ್ರು. ಆನಂತರ ಅಲ್ಲೇ PhD ಪ್ರಬಂಧವನ್ನ ಮಂಡಿಸಿದ್ರು. ಆ PhD ಪ್ರಬಂಧ ಭಾರತೀಯ ಚಿಂತನೆಗಳ ವಿಚಾರಕ್ಕೆ ಬಂದಾಗ ಸ್ಮೃತಿ ವಿಸ್ಮೃತಿ ಭಾರತೀಯ ಸಂಸ್ಕೃತಿ ಅಂತ ಕನ್ನಡಕ್ಕೆ ಕೂಡ ಬಂತು. ಅದನ್ನು ಕೂಡ ಪ್ರೊಫೆಸರ್ ರಾಜಾರಾಮ್ ಹೆಗಡೆಯವರೇ ಮಾಡಿದ್ರು. ಮುಂದೆ ಬಾಲಗಂಗಾಧರ್ ಅವರು ಕುವೆಂಪು ವಿಶ್ವವಿದ್ಯಾಲಯದ ಇಲ್ಲಿನ ಪ್ರಮುಖರೊಂದಿಗೆ ಸೇರಿಕೊಂಡು ಒಂದಷ್ಟು ಅಧ್ಯಯನಕ್ಕೆ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದು ಬಹಳ ವಿಶೇಷ. ಘೆಂಟ್ ಯೂನಿವರ್ಸಿಟಿಯಲ್ಲಿ ಭಾರತೀಯ ಅಥವಾ ಈ ಏಷ್ಯಾ ದೇಶಗಳ ಭಿನ್ನ ಭಿನ್ನ ಸಂಸ್ಕೃತಿಯ ಅಧ್ಯಯನಕ್ಕೋಸ್ಕರ ಇರುವಂತ ವಿಂಗ್ನಲ್ಲಿ ಅವರು ಡೈರೆಕ್ಟರ್ ಆಗಿ ಅನೇಕ ಕಾಲ ಕೆಲಸವನ್ನು ಕೂಡ ನಿರ್ವಹಿಸಿದ್ರು ಅಂತ ಅವ್ರ ಪರಿಚಯದಲ್ಲಿದೆ. ಅವ್ರ ಮಾತು ಕೂಡ ಬಹಳ ವಿಶೇಷವಾಗಿದೆ. ಬೌದ್ಧಿಕ ದಾಸ್ಯ ಅನ್ನುವಂಥ ಈ ಪದ ಬಂದಾಗ ಭಾರತ ಬ್ರಿಟಿಷರ ಆಕ್ರಮಣಕ್ಕೆ ಒಳಗಾದಾಗ್ಲಿಂದ, ಹಾಗೆ ನೋಡಿದ್ರೆ ಮುಸಲ್ಮಾನರ ಆಕ್ರಮಣದಲ್ಲಿ ನಾವು ನಮ್ಮ ಮಂದಿರಗಳನ್ನು ಕಳ್ಕೊಂಡ್ವಿ, ಮೂರ್ತಿಗಳನ್ನು ಕಳ್ಕೊಂಡ್ವಿ, ಸಂಸ್ಕೃತಿಯ ಮೇಲೆ ಆಘಾತ ಆಯಿತು, ಎಲ್ಲ ಹೌದು. ಆದರೆ ಕ್ರಿಶ್ಚಿಯನ್ರ ಆಕ್ರಮಣ ಈ ದೇಶದಲ್ಲಿ ಆಯ್ತಲ್ಲ, ಅದು ಬೌದ್ಧಿಕವಾಗಿ ಭಾರತವನ್ನ ನಷ್ಟಗೊಳಿಸ್ತು ಅಂತ ನಾವು ಯಾವಾಗ್ಲೂ ಮಾತನಾಡ್ಕೊಳ್ತಿರ್ತೀವಲ್ಲ, ಅದು ಹೇಗಾಯ್ತು ಅನ್ನೋದಕ್ಕೆ ನಮ್ಗೊಂದು ಅರ್ಥವಾಗಬಲ್ಲಂತ ಕೈಪಿಡಿ ಬೇಕು ಅಂತಂದ್ರೆ ನಿಸ್ಸಂಶಯವಾಗಿ ಈ ಪುಸ್ತಕವನ್ನು ನಾವೆಲ್ಲರೂ ಓದ್ಲೇಬೇಕು. ಭಾರತದ ಕುರಿತಂತೆ ಮಾತನಾಡಬೇಕಾದಾಗ ಅರೈಸ್ ಅರ್ಜುನ ಅಂತ ಡೇವಿಡ್ ಫ್ರಾಲಿ ಹೇಳ್ತಾರಲ್ಲ, ಅರ್ಜುನನನ್ನ ಎಬ್ಬಿಸುವಂತ, ಮಲಗಿರುವ ಅರ್ಜುನನನ್ನ, ಯುದ್ಧ ಕಾಲದಲ್ಲಿ ಶಸ್ತ್ರವನ್ನ ತ್ಯಾಗ ಮಾಡಿರುವಂತ ಅರ್ಜುನನನ್ನ ಎಬ್ಬಿಸಿ ಇವತ್ತು ಇಂಟಲೆಕ್ಚುಯಲ್ ಕ್ಷತ್ರಿಯರನ್ನ ಬಡಿದೆಬ್ಬಿಸುವಂತ ಕಾರ್ಯ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತಿದ್ದಾರಲ್ಲ, ಅದರಲ್ಲಿ ನಿಸ್ಸಂಶಯವಾಗಿ ನಮಗೊಂದು ಮಾರ್ಗದರ್ಶಕವಾಗಿ ನಿಲ್ಲಬಲ್ಲಂತ ಪುಸ್ತಕ ಇದು. ನಾನು ಈ ಪುಸ್ತಕದ ಒಟ್ಟಾರೆ ಜಸ್ಟ್ ನಿಮ್ಮ ಎದುರುಗಡೆ ಬಿಚ್ಚಿಡ್ಲಿಕ್ಕೆ ಪ್ರಯತ್ನ ಪಡೋದಾದ್ರೆ, ಇದರಲ್ಲಿ ಹೇಗೆ ಹಿಂದೂ ಸಂಸ್ಕೃತಿಯನ್ನ ಅಥವಾ ಹಿಂದೂ ಧರ್ಮವನ್ನ ಹೀಗಳೆಯುವಂತ, ನಮ್ಮ ಬುದ್ಧಿವಂತರ ಕಂಗಳಲ್ಲೇ ಹಿಂದೂ ಧರ್ಮ ಅತ್ಯಂತ ಕೆಟ್ಟದ್ದು ಅಂತ ತೋರಿಸುವಂತ ಪ್ರಯತ್ನವನ್ನ ಕ್ರಿಶ್ಚಿಯನ್ರು ಮಾಡಿದ್ದಾರೆ ಅನ್ನೋದನ್ನ ಎಳೆ ಎಳೆಯಾಗಿ ಬಾಲು ಅವರು ಬಿಚ್ಚಿಡ್ತಾರೆ. ಬಾಲು ಅವರ ಈ ಪುಸ್ತಕದಲ್ಲಿ ಅನೇಕ ಹೊಳಹುಗಳನ್ನ ನೋಡ್ಲಿಕ್ಕೆ ಸಿಗತ್ತೆ. ಮೊದಲನೇ ಹಂತದಲ್ಲಿ ಅವರು ತುಂಬಾ ಸ್ಪಷ್ಟವಾಗಿ ಹೇಳ್ತಾರೆ, ಎರಡು ಜಗತ್ತುಗಳನ್ನ ವಿವರಿಸ್ತಾರೆ. ಬಹುಶಃ ಆ ಎರಡು ಜಗತ್ತುಗಳ ಬೇಸಿನ ಆಧಾರದ ಮೇಲೆ ನಮ್ಮ ಆಲೋಚನೆಗಳನ್ನ ನಾವು ಹೊರಗೆ ಹಚ್ಚಿಕೊಳ್ಬೇಕಾದಂತ ಅಗತ್ಯ ಇದೆ. ಮೊದಲನೇ ಜಗತ್ತು ಅವ್ರು ಹೇಳ್ತಾರೆ, ತಂದೆ ತಾಯಿಯರೊಂದಿಗೆ ಸೇರಿಕೊಂಡು ಬಾಲ್ಯದಿಂದ ನಾವು ಕಟ್ಟಿಕೊಂಡು ಬಂದಂತ ಜಗತ್ತು. ಅಲ್ಲಿ ಅಪ್ಪ ಪೂಜೆ ಮಾಡೋದನ್ನ ನಾವು ನೋಡ್ತೀವಿ, ಅಮ್ಮ ಏನೋ ಅಡಿಗೆ ಮಾಡ್ತಿರ್ತಾರೆ, ಅಮ್ಮ ಅಡಿಗೆ ಮಾಡುವಾಗ ಅದನ್ನ ತಿಂಡಿ ತಿನ್ನಿಸುವಾಗ ಏನೋ ಶ್ಲೋಕ ಹೇಳ್ಕೊಡ್ತಾರೆ, ಪೂಜೆನ ಹೀಗ್ ಮಾಡಬೇಕು ಅಂತ ಹೇಳ್ಕೊಡ್ತಾರೆ. ಅಪ್ಪ ಮನೆಯಿಂದ ಮನೆಗೆ ಬಂದ ತಕ್ಷಣ ಮನೆಯಲ್ಲಿರೋ ಮಕ್ಕಳು ಎದ್ ನಿಂತ್ಕೊಳ್ತಾರೆ, ಅವ್ರಿಗೆ ಕುರ್ಚಿ ಬಿಟ್ಕೊಡ್ತಾರೆ, ಹಿರಿಯರಿಗೆ ಕೊಡಬೇಕಾದ ಗೌರವ. ನಾವು ದೇವರ ಕೋಣೆಯಲ್ಲಿ ಮಾಡಬೇಕಾಗಿರುವ ಕಾರ್ಯಗಳು, ನಮ್ಮ ಬದುಕಿನ ರೀತಿ ನೀತಿಗಳನ್ನು ಕಟ್ಕೊಡುವಂತ ಒಂದು ಜಗತ್ತು ಅಲ್ಲಿದೆ ಅಂತ. ಆದ್ರೆ ನಾವು ಶಾಲಾ ಕಾಲೇಜಿಗೆ ಹೋಗ್ತಿದ್ದಂತೆ ಅಲ್ಲಿ ಅಧ್ಯಯನ ಮಾಡ್ತಾ ಅಲ್ಲೊಂದು ಹೊಸ ಜಗತ್ತನ್ನು ಕಟ್ಕೊಳ್ತೀವಿ. ಆ ಜಗತ್ತಿನ ಮೂಲಕ ಅನೇಕ ಪ್ರಶ್ನೆಗಳು ಬರ್ತವೆ. ಈ ಮೊದಲನೇ ಜಗತ್ತಿನಲ್ಲಿ ಇಷ್ಟು ದಿನ ಏನ್ ಮಾಡ್ಕೊಂಡು ಬಂದಿದ್ನೋ ಅವುಗಳನ್ನೇ ತಪ್ಪು ಅಂತ ಹೇಳುವಂತ ಪ್ರಶ್ನೆಗಳು ಅಲ್ಲಿ ಹುಟ್ಕೊಳ್ತವೆ. ದೇವರಿದ್ದಾನಾ ಇಲ್ವಾ, ನಾವು ಹಿರಿಯರಿಗೆ ಗೌರವ ಕೊಡ್ಬೇಕೋ ಬೇಡವೋ, ಮನೆಯಲ್ಲಿ ಅಡಿಗೆ ಮಾಡ್ಬೇಕಾಗಿರೋ ತಾಯಿನ ತಂದೆನ, ಈ ಎಲ್ಲ ಪ್ರಶ್ನೆಗಳು ಹುಟ್ಕೊಳ್ತಾ ಹೋಗ್ತವಲ್ಲ. ನಾನು ನೋಡಿರುವ ಜಗತ್ತಿಗೆ ಅದು ತಪ್ಪು ಅಂತ ಹೇಳುವಂತ ಮತ್ತೊಂದು ಜಗತ್ತು ಹುಟ್ಟು ಹಾಕೊಳ್ತಾ ಹೋಗುತ್ತೆ ಅನ್ನೋದನ್ನ ಅವ್ರು ಎಕ್ಸ್ಪ್ಲೈನ್ ಮಾಡ್ತಾರೆ. ಅನೇಕರು ಈ ಎರಡನೇ ಜಗತ್ತಿನಲ್ಲಿ ಕೊಚ್ಚಿ ಹೋಗ್ತಾರೆ, ಕೆಲವರು ಅದಕ್ಕೆ ಉತ್ತರ ಕಂಡುಕೊಳ್ತಾರೆ, ಮತ್ತು ಕೆಲವರು ಬೂಟಾಟಿಕೆ ಏನ್ ಮಾಡ್ತಿರ್ತಾರೆ, ಎರಡನೇ ಜಗತ್ತನ್ನ ಒಪ್ಪಿಕೊಳ್ತಾ ಮೊದಲನೇ ಜಗತ್ತನ್ನು ಒಪ್ಪಿಕೊಳ್ಳುವಂತ ವಿಚಿತ್ರವಾದ ಪರಿಸ್ಥಿತಿಗೆ ಸಿಕ್ಕಾಕೊಳ್ತಾರೆ. ಹೀಗೆ ಭಿನ್ನ ಭಿನ್ನ ಕಲ್ಪನೆಯನ್ನ ಬಾಲು ಇದರಲ್ಲಿ ಬಿಚ್ಚಿಡ್ತಾರೆ. ಮುಂದೆ ಹೋಗ್ತಾ ಬಾಲು ಅವರು ಇದರಲ್ಲಿ ರಿಲಿಜನ್ ಮತ್ತು ಧರ್ಮದ ನಡುವೆ ಇರುವಂತ ಡಿಫರೆನ್ಸ್ ಅನ್ನ ಕಟ್ಟಿಕೊಡ್ತಾರೆ. ಧರ್ಮ is not equal to religion ಅಂತ. ಬಹುಶಃ ನಾವು ಅರ್ಥ ಮಾಡ್ಕೊಂಡ್ರೆ ಬಹಳ ಇದೇನು ಅರ್ಥವಾಗದೇ ಇರುವಂತ ಕಬ್ಬಿಣದ ಕಡಲೆ ಏನು ಅಲ್ಲ ಮಿತ್ರರೇ. ಈ ದೇಶಕ್ಕೆ ಕ್ರಿಶ್ಚಿಯನ್ರು ಮೊದಲನೇ ಬಾರಿಗೆ ಬಂದಾಗ ಅವರು ತಮ್ಮ ದೇಶದಲ್ಲಿ ಏನಿದೆಯೋ ಅದ್ರ ಜೊತೆಗೆ ಭಾರತವನ್ನ ಕಂಪೇರ್ ಮಾಡುವಂತ ಪ್ರಯತ್ನ ಮಾಡಿದ್ರು. ತಮ್ಮ ದೇಶದಲ್ಲಿ ಚರ್ಚಿಗೆ ಹೋಗ್ತಾರೆ, ಇಲ್ಲಿ ಜನ ದೇವಸ್ಥಾನಕ್ಕೆ ಹೋಗೋದನ್ನ, ಹೀಗಾಗಿ ದೇವಸ್ಥಾನವನ್ನ ಚರ್ಚು ಅಂತ ಅವ್ರು ಭಾವಿಸಿದ್ರು. ನಮ್ಮ ದೇಶದಲ್ಲಿ, ಅವರ ದೇಶದಲ್ಲಿ ಚರ್ಚ್ನಲ್ಲಿ ಒಂದು ಪಲ್ಪಿಟ್ ಇರುತ್ತೆ, ಅತ್ಯಂತ ಪ್ರಮುಖವಾದ ಜಾಗ. ಅಲ್ಲಿಂದ ಇವನು ಮಾತಾಡ್ತಾರೆ, ಅಲ್ಲಿಂದ ಅವರ ಪ್ರಮುಖರು ಮಾತಾಡ್ತಾರೆ, ಅದನ್ನ ಇವರು ಗರ್ಭಗುಡಿ ಅಂತ ಭಾವಿಸಿದ್ರು. ಅವೆರಡನ್ನೂ ಈಕ್ವೇಟ್ ಮಾಡುವಂತ ಪ್ರಯತ್ನ ಮಾಡಿದ್ರು. ಮೂರನೇದಾಗಿ ಅವ್ರು ಚರ್ಚಿಗೆ ಹೋದಾಗ ಎಲ್ಲರೂ ಜೊತೆಲಿ ನಿಂತ್ಕೊಂಡು ಪ್ರೇ ಮಾಡ್ತಾರೆ, ಹೀಗಾಗಿ ಇಲ್ಲಿಯೂ ಹಾಗೆ ಅಂತ. ಹೀಗೆ ತಮ್ಮೊಂದಿಗೆ ಇದನ್ನ ಹೋಲಿಸಿಕೊಂಡು ನೋಡಿದ ನಂತರ ಇಲ್ಲಿ ಯಾವ್ದ್ಯಾವ್ದು ಅದಕ್ಕೆ ಸಮಾನವಾಗಿ ಕಾಣ್ತಾ ಇಲ್ವೋ ಆಗ ಅದನ್ನೆಲ್ಲ ತಪ್ಪು ಅಂತ ಹೇಳಿ ದೂಷಿಸ್ಲಿಕ್ಕೆ ಶುರು ಮಾಡಿದ್ದು ಸಹಜ. ಬಾಲು ಅದನ್ನು ತುಂಬಾ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತಾರೆ. ಫಾರ್ ಎಕ್ಸಾಂಪಲ್, ಇದರಲ್ಲಿ ಇವರು ತುಂಬಾ ಚೆನ್ನಾಗಿ ಹೇಳ್ತಾರೆ. ಏನ್ ಹೇಳ್ತಾರೆ ಅಂತಂದ್ರೆ, ಒಂದು ರಿಲಿಜನ್ ಅಂತ ನಾವ್ ಯಾವ್ದನ್ನ ಗುರುತಿಸ್ತೀವಿ ಅಂತಂದ್ರೆ ಅದು ಸೆಮಿಟಿಕ್ ರಿಲಿಜನ್ಗಳು, ಅದು ಕ್ರಿಶ್ಚಿಯಾನಿಟಿ ಇರ್ಬೋದು, ಜುದಾಯಿಸಮ್ ಇರ್ಬೋದು, ಇಸ್ಲಾಂ ಇರ್ಬೋದು. ಈ ಮೂರನ್ನು ನೀವು ನೋಡಿದಾಗ ಅದಕ್ಕೆ ಒಬ್ಬನೇ ದೇವ ಅಂತ ಇರ್ತಾನೆ, ಅದಕ್ಕೊಬ್ಬ ಪ್ರಾಫೆಟ್ ಅಂತ ಇದ್ದಾನೆ, ಅಂದ್ರೆ ಪ್ರವಾದಿ ಒಬ್ಬ ಇರ್ತಾನೆ, ಮತ್ತು ಒಂದು ಪುಸ್ತಕ ಇದೆ, ಡಾಕ್ಟ್ರೈನ್ ಇದೆ. ನೀವು ಇದನ್ನ ಹಿಂಗೆ ನೋಡ್ಬೇಕು. ಆದ್ರೆ ಅದನ್ನ ಅನುವಾದ ಮಾಡಿಕೊಂಡು ಭಾರತಕ್ಕೆ ತಂದ್ರೆ ಗಾಡ್ ಅನ್ನೋದು ದೇವ, ಗಾಡ್ ಅನ್ನೋದು ಏಕವಚನ, ಅಲ್ಲಿ ದೇವರು ಇಲ್ಲ, ಒಬ್ಬನೇ ದೇವ ಆಗಿರೋದ್ರಿಂದ, ಒಬ್ಬನೇ ಗಾಡ್ ಇರೋದ್ರಿಂದ ದೇವ ಅನ್ನೋ ಪದ ಮಾತ್ರ ಇರಬೇಕು. ಆದ್ರೆ ಭಾರತಕ್ಕೆ ಬಂದ್ರೆ ಮೊದಲನೇ ದಿನ ಅವ್ರಿಗೆ ಕನ್ಫ್ಯೂಸ್ ಆಗೋದು, ಇಲ್ಲಿ ದೇವ ಅನ್ನೋ ಪದಕ್ಕೆ ಅರ್ಥವೇ ಇಲ್ಲ. ಯಾಕೆ ಅಂತಂದ್ರೆ ದೇವರುಗಳಿದ್ದಾರೆ, ಮುಕ್ಕೋಟಿ ದೇವರುಗಳನ್ನ ನಾವು ಪೂಜೆ ಮಾಡ್ತೀವಿ ಅಷ್ಟೇ ಅಲ್ಲ, ನಮಗೆ ದೇವರೊಂದಿಗೆ ಕಾನ್ಫ್ಲಿಕ್ಟೇ ಇಲ್ಲ. ಅವರಿಗೆ ಒಂದು ದೇವರು, ಒಂದು ದೇವ ಮತ್ತೊಬ್ಬ ದೇವನೊಂದಿಗೆ ಕಿತ್ತಾಡ್ತಾನೆ, ತಮ್ಮ ದೇವ ಶ್ರೇಷ್ಠ ಅಂತ ಪ್ರೂವ್ ಮಾಡ್ಲಿಕ್ಕೆ ಅವ್ರು ಹೆಣಗಾಡ್ತಾರೆ. ನಮ್ಗೆ ಹಂಗಿಲ್ಲ, ನಮ್ಮ ಮನೆಯಲ್ಲೇ 28 ದೇವರುಗಳಿದ್ದಾರೆ, ನಾವು ಹೋಗೋ ದೇವಸ್ಥಾನದಲ್ಲಿ 28 ದೇವರುಗಳಿದ್ದಾರೆ, ನಮ್ಗೆ ಯಾವತ್ತೂ ಕಾನ್ಫ್ಲಿಕ್ಟ್ ಅನ್ನಿಸ್ಲೇ ಇಲ್ಲ. ಅವ್ರಿಗೆ ಇದು ನಂಬ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ಅವ್ರಿಗೆ ಒಂದು ಪುಸ್ತಕ ಅಂತಿರ್ಬೇಕು, ಆ ಪುಸ್ತಕದಲ್ಲಿ ಏನ್ ಹೇಳಿದ್ದಾರೋ ಅದು ಮಾತ್ರ ಸತ್ಯ. ಆದ್ರೆ ನೀವು ಧರ್ಮದ ವಿಚಾರಕ್ಕೆ ಬಂದಾಗ ಹಂಗೇನು ಇಲ್ವೇ ಇಲ್ವಲ್ಲ.
ಇಲ್ಲಿ ಪುಸ್ತಕ ಅನ್ನೋ ಪರಿಕಲ್ಪನೆಯೇ ಇಲ್ಲ, ಅಥವಾ ಇದ್ರೂ ಕೂಡ ಒಂದು ಪುಸ್ತಕ ಅಂತಿಲ್ಲ, ನಮಗೊಂದು ಲೈಬ್ರರಿನೇ ಇದೆ. ನಾವು ಆ ಲೈಬ್ರರಿಯಲ್ಲಿ ಹುಡುಕಾಟಕ್ಕೆ ಕೂತ್ಕೊಳ್ತೀವಿ, ಯಾವುದು ಸರಿ ಯಾವುದು ತಪ್ಪು ಅನ್ನೋದನ್ನ ನನ್ನ ಅನುಭವಕ್ಕೆ ತಕ್ಕಂತೆ ತಂದುಕೊಳ್ಳುವಂತ ಪ್ರಯತ್ನ ಮಾಡ್ತೀವಿ. ಬಾಲು ಇದನ್ನು ತುಂಬಾ ಚೆನ್ನಾಗಿ ವರ್ಣಿಸ್ತಾರೆ. ಮಿತ್ರ, ಹಿಂದೂ ಧರ್ಮ ಅಂತ ನೀವು ಕರೆಯುವಾಗ ಅದಕ್ಕೊಬ್ಬ ಪ್ರಾಫೆಟ್ ಅಂತಿಲ್ಲ. ಇದರ ತಂದೆ ಯಾರು, ಜನಕ ಯಾರು ಅಂತ ಕೇಳಿದ್ರೆ ನಮ್ಮ ಹತ್ರ ಉತ್ತರ ಇಲ್ಲ. ಯಾಕೆ ಉತ್ತರ ಇಲ್ಲ ಅಂತಂದ್ರೆ ನಾವು ರಿಲಿಜನ್ ಅಲ್ಲ ಅಲ್ಲ, ನಾವು ರಿಲಿಜನ್ ಅನ್ನ ಮೀರಿದ ಮೀರಿದ ಅನ್ನೋ ಪದವನ್ನು ನಾನು ಬಳಸ್ಬೋದು ಅಷ್ಟೇ. ಮೀರಿದ ಹೌದು ಅಲ್ವೋ ಬೇರೆ ಪ್ರಶ್ನೆ. ನೀವು ಬೇರೆ ನಾವು ಬೇರೆ ಅನ್ನುವಂತ ಆ ಡಿಸ್ಟಿಂಕ್ಷನ್ ನಮ್ಗೆ ಬೇಕಾಗಿದೆ ಅನ್ನೋದನ್ನ ಅವರು ತುಂಬಾ ಚೆನ್ನಾಗಿ ಹೇಳ್ತಾರೆ. ಇನ್ನು ಕ್ರಿಶ್ಚಿಯಾನಿಟಿಯಲ್ಲಿ ಅನೇಕ ಪಂಥಗಳು ಹುಟ್ಟುಕೊಂಡು, ಅವರು ಸೆಕ್ಯುಲರಿಸಂನ ಕುರಿತಂತೆ ಮುಂದೆ ಮಾತನಾಡ್ತಾ ಹೇಳ್ತಾರೆ, ಕ್ರಿಶ್ಚಿಯಾನಿಟಿಯಲ್ಲಿ ಅನೇಕ ಪಂಥಗಳು ಹುಟ್ಕೊಂಡ್ವು. ಒಂದೇ ಪುಸ್ತಕ, ಒಬ್ಬನೇ ದೇವರು, ಒಂದೇ ಪ್ರಾಫೆಟ್, ಒಬ್ಬನೇ ಪ್ರವಾದಿ, ಆದ್ರೆ ಪಂಥಗಳು ಹತ್ತಾರು ಹುಟ್ಕೊಂಡ್ಬಿಟ್ರು. ಈ ಪಂಥಗಳು ಅದೇ ಪುಸ್ತಕವನ್ನ ತಮ್ಮದೇ ಆದ ದೃಷ್ಟಿಕೋನದಲ್ಲಿ ವಿವರಿಸ್ಲಿಕ್ಕೆ ಶುರು ಮಾಡಿದ್ವು, ಅದೇ ದೇವರನ್ನ ತಮ್ಮದೇ ಆದ ದೃಷ್ಟಿಕೋನದಲ್ಲಿ ವಿವರಿಸ್ಲಿಕ್ಕೆ ಶುರು ಮಾಡಿದ್ವು. ಆಗ ಒಂದು ಪಂಥಕ್ಕೂ ಮತ್ತೊಂದು ಪಂಥಕ್ಕೂ ಕಾನ್ಫ್ಲಿಕ್ಟ್ ಆಗ್ತಾ ಆಯ್ತಲ್ಲ, ಆಗ ಅವ್ರು ಏನ್ ಹೇಳಿದ್ರು, ರಾಜನಾದವನು ಅಥವಾ ಸ್ಟೇಟ್ ಸರ್ಕಾರಗಳು ಯಾವ ಕಾರಣಕ್ಕೂ ಈ ಪಂಥಗಳಲ್ಲಿ ಯಾವುದು ಸರಿ ಯಾವುದು ತಪ್ಪು ಅಂತ ಹೇಳಲಿಕ್ಕೆ ಹೋಗ್ಬಾರ್ದು, ಅದನ್ನ ಯಾರು ಮಾಡಬೇಕೋ ಅವರೇ ಮಾಡಬೇಕು, ಸರ್ಕಾರ ಸೆಕ್ಯುಲರ್ ಆಗಿರಬೇಕು ಅಂತ ಹೇಳಲಾಯ್ತು. ಸೆಕ್ಯುಲರ್ ಅನ್ನೋ ಪದವನ್ನ ನಾವು ಇಂಪೋರ್ಟ್ ಮಾಡ್ಕೊಂಡ್ವಿ, ನಾವು ಅದನ್ನ ಧರ್ಮ ನಿರಪೇಕ್ಷತೆ ಅಂತ ಕರೆದ್ವಿ, ಧರ್ಮವನ್ನ ಇನ್ಕ್ಲೂಡ್ ಮಾಡಬಾರದು ಅಂತ. ಭಾರತದಲ್ಲಿ ಧರ್ಮ ಅನ್ನೋ ಪದ ಹೆಂಗೆ ಬಳಕೆ ಆಗುತ್ತೆ ಅಂದ್ರೆ ಬಾಲು ಚೆನ್ನಾಗಿ ಹೇಳ್ತಾರೆ, ಭಾರತದಲ್ಲಿ ನಾವೇನಾದ್ರೂ ರಾಜಕೀಯದಲ್ಲಿ ಧರ್ಮ ಬೆರೆಸಬಾರದು ಅಂತಂದ್ರೆ ಅದರ ವಿರುದ್ಧವಾದ ಅರ್ಥ ಏನ್ ಗೊತ್ತೇನು? ಹಾಗಿದ್ರೆ ರಾಜಕೀಯದಲ್ಲಿ ಅಧರ್ಮ ಇರಬೇಕು ಅಂತ ಅರ್ಥ. ಇದು ಭಾರತ ಜೀರ್ಣಿಸಿಕೊಳ್ಳಲಾಗದ ಸಂಗತಿ. ಯಾಕೆ ಅಂದ್ರೆ ಧರ್ಮ is not equal to religion ಅನ್ನುವಂತ ಕಾಮನ್ ಕಲ್ಪನೆಯನ್ನ ನಾವು ಅರ್ಥ ಮಾಡ್ಕೊಳ್ಳಿಕ್ ಆಗ್ಲಿಲ್ಲ ಅಂತ ಬಾಲು ಒಂದು ಅಧ್ಯಾಯವನ್ನೇ ಬರೆದಿದ್ದಾರೆ. ಈ ಅಧ್ಯಾಯವನ್ನ ನಾನು ಬಾಲು ಬರೆದ್ರು ಅಂತ ಹೇಳುವಾಗ ಒಂದನ್ನಂತೂ ಸೇರಿಸಲೇಬೇಕು. ಇದರ ಕನ್ನಡ ನಿರೂಪಣೆ ಪ್ರೊಫೆಸರ್ ರಾಜಾರಾಮ್ ಹೆಗಡೆ ಅವರು ಮಾಡಿದ್ದಾರೆ. ಪುಣದ ಡೆಕ್ಕನ್ ಕಾಲೇಜ್ನಲ್ಲಿ ಅವರು ಪ್ರೊಫೆಸರ್ ಆಗಿದ್ದಂಥವ್ರು. ಅವರು ಇದರಲ್ಲಿ ಹೇಳ್ಕೊಳ್ಳುವಾಗಲೇ ತುಂಬಾ ಸ್ಪಷ್ಟವಾಗಿ ಹೇಳ್ತಾರೆ, ಇದು ನಾನು ಕನ್ನಡಕ್ಕೆ ಬೇಕಾಗಿರುವಂತೆ ಅಥವಾ ಕನ್ನಡದ ನೆಲಕ್ಕೆ ಒಗ್ಗಿಸಿಕೊಂಡು ಅದನ್ನು ಬರೆದಿದ್ದೀನಿ. ಸೊ ಹೀಗಾಗಿ ಇದು ನಿರೂಪಣೆ ಅಷ್ಟೇ, ಬಾಲು ಅವರ ಚಿಂತನೆಗಳಿಗೆ ನೀವು ಮೂಲಕ್ಕೆ ಹೋಗ್ಬೇಕು ಅಂತ ಹೇಳ್ತಾರೆ. ಹೀಗಾಗಿ ಇದರಲ್ಲಿ ತುಂಬಾ ನವಿರಾಗಿ ನಮ್ಗೆ ಅರ್ಥವಾಗುವಂತ ಸರಳವಾಗಿದೆ ಅಂತಂದ್ರೆ ರಾಜಾರಾಮ್ ಹೆಗಡೆಯವರೆಗೂ ಅಷ್ಟೇ ಪ್ರಮಾಣದ ಒಂದು ಕ್ರೆಡಿಟ್ ಹೋಗ್ಬೇಕು ಅಂತ ನನಗನ್ಸತ್ತೆ. ಬಾಲು ಇದರಲ್ಲಿ ವರ್ಷಿಪ್ ಬೇರೆ ಪೂಜೆ ಬೇರೆ ಅಂತ ಹೇಳ್ತಾರೆ. ವರ್ಷಿಪ್ ಅಂದ್ರೆ ಹೇಗೆ ಗೊತ್ತಾ? ನಾವು ವರ್ಷಿಪ್ ಅಂತ ಯಾರನ್ನು ಕರಿತೀವಿ ಅಂದ್ರೆ ಒಬ್ಬನೇ ದೇವನನ್ನ ನಾವು ಮಾಡುವಂತ, ಒಬ್ಬನೇ ದೇವನಿಗೆ ಮಾಡುವಂತ ಗೌರವವನ್ನ ವರ್ಷಿಪ್ ಅಂತ ಕರೀತಾರೆ. ಅಲ್ಲಿ ವರ್ಷಿಪ್ ಮಾಡುವಾಗ ಒಂದು ನಿಯಮ ಇದೆ, ಆ ಪುಸ್ತಕ ಇಂಥ ನಿಯಮಗಳನ್ನ ಬಳಸಬೇಕು, ಹಿಂಗ್ ವರ್ಷಿಪ್ ಮಾಡಬೇಕು ಅಂತ ಹೇಳಿದೆ. ಆದ್ರೆ ಭಾರತದಲ್ಲಿ ಪೂಜೆ ಅಂತ ನಾವು ವರ್ಷಿಪ್ ಅನ್ನ ತಗೊಂಡ್ ಬಂದ್ರೆ ಬಹಳ ಡೇಂಜರಸ್. ಯಾಕೆ ಅಂತಂದ್ರೆ ಇಲ್ಲಿ ಪೂಜೆ ಎಲ್ಲದಕ್ಕೂ ಕರಿತೀವಿ. ಬಾಲು ತುಂಬಾ ಚೆನ್ನಾಗಿ ವಿವರಣೆ ಕೊಟ್ಟು ಹೇಳ್ತಾರೆ, ಇಲ್ಲಿ ನಾವು ವಧು ಪೂಜೆ ಅಂತ ಕರಿತೀವಿ, ವರ ಪೂಜೆ ಅಂತ ಕರಿತೀವಿ, ಇಲ್ಲಿ ನಾವು ಮಾತಾಡ್ಬೇಕಾದ್ರೆ ನಿಂಗೆ ಪೂಜೆ ಮಾಡ್ತೀನಿ ಅಂತ ಹೇಳ್ತೀವಿ. ಅಂದ್ರೆ ಪೂಜೆ ಅನ್ನೋದು ಇಲ್ಲಿ ಎಷ್ಟು ಹಾಸು ಹೊಕ್ಕಾಗಿದೆ ಅಂತಂದ್ರೆ, ನಾವು ಮಂಗಗಳಿಗೂ ಪೂಜೆ ಮಾಡ್ತೀವಿ, ನಾಯಿಗಳಿಗೂ ಪೂಜೆ ಮಾಡ್ತೀವಿ. ನಮ್ಗೆ ಯಾರ್ಯಾರಿಗೆ ಪೂಜೆ ಮಾಡಬೇಕು ಅಂತ ಅನ್ಸುತ್ತೋ ಅದ್ರಲ್ಲಿ ನಮ್ಗೇನ್ ಕಂಡೀಷನ್ ಇಲ್ಲ ರೀ. ಮತ್ತು ಪೂಜೆ ಹೀಗೆ ಮಾಡಬೇಕು, ಎಲ್ಲರೂ ಒಂದೇ ರೀತಿ ಮಾಡಬೇಕು ಅನ್ನುವಂಥ ಕಂಡೀಷನ್ನು ಇಲ್ಲ. ಬೇರೆ ಬೇರೆಯವರ ಪೂಜಾ ಪದ್ಧತಿ, ಪೂಜಾ ಕ್ರಮಗಳು ಬೇರೆ. ಅವರಂತೆ ನಾವು ವರ್ಷಿಪ್ ಮಾಡೋದು ಇವನು ಒಬ್ಬನೇ ದೇವರು, ಇವನು ಸೃಷ್ಟಿಕರ್ತ ಅನ್ನೋ ಕಾರಣದಿಂದ ವರ್ಷಿಪ್ ಮಾಡೋದಲ್ಲ. ನಮಗೆ ವರ್ಷಿಪ್ ಮತ್ತು ಪೂಜೆ ಎರಡೂ ಭಿನ್ನವಾದ್ದು. ಎಷ್ಟು ಸುಂದರವಾದ ಸಂಗತಿ ನೋಡಿ. ನಾವು ಅನೇಕ ಬಾರಿ ಇದನ್ನು ಯೋಚನೆ ಮಾಡೇ ಇರಲಿಲ್ಲ. ನಾವು ಯಾವಾಗ ಇಂಗ್ಲಿಷ್ನಿಂದ ಕನ್ನಡಕ್ಕೆ ಈ ಪದಗಳನ್ನು ತಗೊಂಡ್ ಬಂದ್ಬಿಡ್ತೀವೋ ಆಗ ನಮ್ ಕನ್ಫ್ಯೂಷನ್ ಶುರುವಾಗುತ್ತೆ. ಬಾಲು ಉದ್ದಕ್ಕೂ ಹೇಳ್ತಾರೆ, ನಮ್ಮ ಆಚರಣೆಗಳು ಹೆಂಗ್ ಬಂದಿವೆ ಅಂತಂದ್ರೆ ಸಂಪ್ರದಾಯದಿಂದ. ನಾನು ಯಾಕೆ ಇವತ್ತು ಈ ತರ ಮಾಡ್ತೀನಿ ಏನೋ ಕೆಲಸವನ್ನ ಅಂತಂದ್ರೆ ನನ್ನ ತಾಯಿ ಹೀಗೆ ಮಾಡ್ತಿದ್ಲು, ನನ್ನ ತಾಯಿ ಯಾಕೆ ಹಾಗೆ ಮಾಡ್ತಾಳೆ ಅಂತಂದ್ರೆ ಅವ್ರ ತಾಯಿ ಹಾಗೆ ಮಾಡ್ತಿದ್ಲು, ಅವ್ರ ತಾಯಿ, ಇದು ಸಂಪ್ರದಾಯ ಹರ್ಕೊಂಡ್ ಬಂದಿದೆ, ಇದೇ ರೀತಿ ನಡ್ಕೊಂಡ್ ಬಂದಿದೆ. ಅನೇಕ ಬಾರಿ ಇದಕ್ಕೆ ಕಾರಣ ಇರಬೇಕು ಅಂತಿಲ್ಲ. ನಮ್ಮಮ್ಮ ಹೀಗ್ ಮಾಡ್ತಿದ್ಲು, ಹೀಗಾಗಿ ನಾನು ಮಾಡ್ತೀನಿ, ಅದಕ್ಕೆ ಕಾರಣ ಕೇಳಬೇಕು ಅಂತಿಲ್ಲ, ನನ್ ಕಾರಣ ಗೊತ್ತಿರಬೇಕು ಅಂತನೂ ಇಲ್ಲ. ಆದ್ರೆ ಯಾರು ಒಂದೇ ಪುಸ್ತಕವನ್ನು ಬಳಸ್ತಾರೋ ಅವ್ರು ಏನ್ ಮಾಡ್ಬೇಕಾದ್ರೂ ಒಂದು ಕಾರಣವನ್ನ ಎಕ್ಸ್ಪೆಕ್ಟ್ ಮಾಡ್ತಾರೆ. ಮತ್ತು ಅವ್ರ ಕಾರಣ ಏನಿರುತ್ತೆ ಗೊತ್ತೇನು? ಇದನ್ನ ಭಗವಂತ ದೇವವಾಣಿಯಾಗಿ ಕೊಟ್ಟಿದ್ದಾನೆ, ಅದಕ್ಕೋಸ್ಕರ ನಾವು ಮಾಡಬೇಕು ಅಂತ. ಹೀಗಾಗಿ ಅವರಲ್ಲಿ ಗಲಾಟೆ ಇದೆ. ದೇವವಾಣಿ ಅಲ್ಲದಂತೆ, ದೇವವಾಣಿಯಂತೆ ಮಾಡದೆ ಬೇರೆ ತರ ಮಾಡಿದ್ರೆ ನಮ್ಗನ್ಸುತ್ತೆ ನಾವು ಹಾಳು ಮಾಡ್ಕೊಳ್ತೀವಿ. ಬಟ್ ನಮ್ದ್ರಲ್ಲಿ ಹಂಗಿಲ್ಲ. ಈ ಸಂಪ್ರದಾಯದ ಪರಿಕಲ್ಪನೆ ಬೇರೆ, ಆ ಸಂಪ್ರದಾಯದ ಪರಿಕಲ್ಪನೆ ಬೇರೆ. ಹೀಗಾದಾಗ್ಲೂ ಕೂಡ ನಾವು ಕಿತ್ತಾಡುವಂಥದ್ದಲ್ಲ ಅಂತ. ಹೀಗಾಗಿ ಈ ಎಡಪಂಥೀಯರು ಮಾತನಾಡ್ತಿರ್ತಾರಲ್ಲ ಬಹುತ್ವದ ಸಂಸ್ಕೃತಿ ಅಂತ, ಮಿತ್ರ, ಬಹುತ್ವದ ಸಂಸ್ಕೃತಿ ಯಾವ್ದಾದ್ರು ಇದ್ರೆ, ಎಲ್ಲರನ್ನೂ ಒಳಗೊಳ್ಳುವ ಸಂಸ್ಕೃತಿ ಅಂತ ಯಾವ್ದಾದ್ರು ಇದ್ರೆ ಅದು ಹಿಂದೂ ಸಂಸ್ಕೃತಿ ಅಂತ ಈ ಪುಸ್ತಕ ಓದಿದಾಗ ನಿಮಗೆ ನಿಸ್ಸಂಶಯವಾಗಿ ಖಾತ್ರಿ ಆಗತ್ತೆ. ಆ ಕಾರಣಕ್ಕೆ ನಾನು ಹೇಳೋದು, ಈ ಪುಸ್ತಕವನ್ನ ತಗೊಂಡು ಓದಿ. ನಂಗೆ ಗೊತ್ತಿಲ್ಲ ಈ ಪುಸ್ತಕ ಸಿಗ್ತಾ ಇದೆಯೋ ಇಲ್ವೋ ಅಂತ. ಇದನ್ನ ನಿಲುಮೆಯವರು ಅವರಿಗೆ ಐದನೇ ನಿಲುಮೆ ಅಂತ ಒಂದು ಫೇಸ್ಬುಕ್ನಲ್ಲಿ ಗ್ರೂಪ್ ಇತ್ತು, ನಿಮ್ಗೆ ಎಲ್ರಿಗೂ ನೆನಪಿರಬೇಕು, ಈಗಲೂ ಅದು ಕೆಲಸ ಮಾಡ್ತಿದ್ದೆ. ಈ ನಿಲುಮೆ ಗ್ರೂಪ್ನವರು ಅವ್ರಿಗೆ 5 ವರ್ಷ ಆದಾಗ ಈ ಪುಸ್ತಕವನ್ನು ತಂದ್ರು. ವಸಾಹತು ಪ್ರಜ್ಞೆಯ ವಿಶ್ವರೂಪ ಅನ್ನುವಂಥ ಪರಿಕಲ್ಪನೆ ಇಟ್ಕೊಂಡು ಈ ಪುಸ್ತಕವನ್ನು ಅವ್ರು ತಗೊಂಡು ಬಂದ್ರು. ಈ ಪುಸ್ತಕ ಆಗ ಅವರು ಅನೇಕ ಕಡೆಗಳಲ್ಲಿ ಇದರ ಪ್ರಚಾರಕ್ಕೆ ಅನೇಕ ಭಿನ್ನ ಭಿನ್ನ ಮಾರ್ಗಗಳನ್ನು ಬಳಸಿ ಬೇರೆ ಬೇರೆ ಕಡೆಗಳಲ್ಲಿ ಅವರು ಕಾರ್ಯಾಗಾರಗಳನ್ನೆಲ್ಲ ಮಾಡಿ ಈ ಪುಸ್ತಕದ ಪ್ರಚಾರ ಮಾಡಿದರು. ಬಹಳ ವಿಶಿಷ್ಟವಾಗಿರುವಂಥ ಪುಸ್ತಕ. ಕನ್ನಡಿಗರು ವಿಶೇಷವಾಗಿ ಈ ಬೌದ್ಧಿಕ ದಾಸ್ಯದ ವಿರುದ್ಧ ಹೋರಾಡಲಿಕ್ಕೆ ಅಂತ ಬಯಸುವಂಥ ಪ್ರತಿಯೊಬ್ಬ ಇಂಟಲೆಕ್ಚುಯಲ್ ಕ್ಷತ್ರಿಯನೂ ಕೂಡ ಓದಲೇಬೇಕಾಗಿರುವಂಥ ಅಪರೂಪದ ಪುಸ್ತಕ ಪ್ರೊಫೆಸರ್ SN Balagangadhar ಅವರ ಈ ಪುಸ್ತಕ ಬೌದ್ಧಿಕ ದಾಸ್ಯದಲ್ಲಿ ಭಾರತ. ಎಲ್ಲರೂ ಓದ್ತೀರಾ ಅಂತ ಭಾವಿಸ್ತೀನಿ. ಎಲ್ರಿಗೂ ಈ ಕಾರ್ಯಕ್ರಮವನ್ನು ವೀಕ್ಷಿಸೋದಕ್ಕೆ ಧನ್ಯವಾದಗಳು ಮಿತ್ರರೇ. ಮತ್ತೊಂದು ಛಲೋ ಪುಸ್ತಕದೊಂದಿಗೆ ನಿಮ್ಮ ಎದುರಿಗೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ವಂದೇ ಮಾತರಂ. ಜೈ ಹಿಂದ್.